ಸರ್ಕಾರದ ಕೈಗೊಂಬೆಯಾಗಿದೆಯಾ ರಾಜ್ಯ ಪೊಲೀಸ್ ಇಲಾಖೆ? ಆಡಿಯೋ ರಿಲೀಸ್ ಮಾಡಿದ್ದಕ್ಕೆ ದೇವರಾಜೇಗೌಡ ಅರೆಸ್ಟ್. ಪೆನ್ಡ್ರೈವ್ ಕೇಸ್ನಲ್ಲಿ ಸಾಕಷ್ಟು ಅನುಮಾನಕ್ಕೆ ಎಡೆಮಾಡಿಕೊಟ್ಟಿದೆ ಪೊಲೀಸರ ನಡೆ. ಹಾಸನ ಜಿಲ್ಲಾ ಪೊಲೀಸರ ನಡೆಯಲ್ಲಿ ಸಾಕಷ್ಟು ಅನುಮಾನ. ರಾತ್ರೋರಾತ್ರಿ ದೇವರಾಜೇಗೌಡ ಬಂಧನ ಬೆನ್ನಲ್ಲೇ ಸಾರ್ವಜನಿಕ ವಲಯದಲ್ಲಿ ಗುಪ್ತ ಗುಪ್ತ ಚರ್ಚೆ. ಪೆನ್ಡ್ರೈವ್ ಪ್ರಕರಣದಲ್ಲಿ ಈ ಮೊದಲು ಆಡಿಯೋ ಬಾಂಬ್ ಸಿಡಿಸಿ ಸಂಚಲನ ಮೂಡಿಸಿದ್ದ ದೇವರಾಜೇಗೌಡ. ಇದರ ಬೆನ್ನಲ್ಲೇ ದೇವರಾಜೇಗೌಡ ಮಹಿಳೆ ಜೊತೆಗೆ ನಡೆಸಿದ ವಿಡಿಯೋ ಕೂಡ ಹೊರಬಂದಿತ್ತು. ಇದೇ ವಿಚಾರಕ್ಕೆ ಶಿವರಾಮೇಗೌಡ ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ಬಿಡುಗಡೆ ಮಾಡಿದ್ದ ದೇವರಾಜೇಗೌಡ. ಈ ಆಡಿಯೋದಲ್ಲಿ ಡಿಸಿಎಂ dkshivakumar ಹೆಸರು ಪ್ರಸ್ತಾಪ. ಆಡಿಯೋ ಬಿಡುಗಡೆ ಆಗ್ತಾ ಇದ್ದಂತೆಯೇ ದೇವರಾಜೇಗೌಡ ಅರೆಸ್ಟ್. ರಾಜಕಾರಣಿಗಳ ಮತ್ತಷ್ಟು ಆಡಿಯೋ ಹೊರಬರೋದನ್ನ ತಡೆಯಲಿಕ್ಕೆ ಬಂಧನವಾಯಿತಾ? ಎಫ್ಐಆರ್ ಆಗಿ 45 ದಿನಗಳ ನಂತರ ಬಂಧನವಾಗಿದ್ಯಾಕೆ ಎಂಬ ಪ್ರಶ್ನೆ.
ಬಳಸ್ಬಿಡು ಅಂತ ನಾನು ಕಾಣ್ತೀನಿ.
ಬಳಸ್ಬಿಡಂತೆ, ನಾನು ಕಾಣ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.